ಸಾಗರ ನಗರಸಭೆಯ ಹಾಲಿ ಸದಸ್ಯರ ನಾಮಫಲಕಗಳು ಕಸದ ಬುಟ್ಟಿಗೆ ಸೇರಿವೆ. ಹೌದು, ಶಾಸಕ ಗೋಪಾಲಕೃಷ್ಣ ಬೇಳೂರ್ ನಡೆಸ್ತಾ ಇರೋ ಮೀಟಿಂಗ್ನಲ್ಲಿಯೇ ಈ ಘಟನೆ ನಡೆದಿದೆ. ನಗರಸಭೆಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದ್ದು, ಇದೇ ಸಭೆಯಲ್ಲಿ ಸಾಗರ ನಗರಸಭಾ ಸದಸ್ಯರ ನಾಮಫಲಕಗಳು ಕಸದ ಬುಟ್ಟಿಗೆ ಹಾಕಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಇಡೀ ನಗರವನ್ನ ಸ್ವಚ್ಛವಾಗಿ ಇಡಬೇಕಾದವರೇ ಹೀಗೆ ಮಾಡಿದ್ರೆ ಹೇಗೆ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ.
ಬೇಷ ಅಲ್ಲ, ಬೇಷ ಇವ್ರು ಮಾತ್ರ.
ಈಗ ಸರ್, ನಾವು ಒಂದೊಂದು ಒಬ್ಬರು
ಈಗ ಹತ್ತು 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 ಹನ್ನೊಂದು, ಅಲ್ಲಿ ಮೂವತ್ತೊಂದು ಆಯ್ತಲ್ಲ
ಸರ್. ಈಗ ಒಂದು ಸರ್, ತಾವು ಹೇಳ್ದಂಗೆ ನೋಡಿ ಮದನವ್ರೆ, ನಾವು ಈಗ ನಾವು ಮಾಡೋದು ಸಾಹೇಬ್ರಿಗೆ ಗೊತ್ತಾಗಲ್ಲ, ಬಟ್ ನಮ್ಮ ಕೌನ್ಸಿಲರ್ಸ್ ಗೊತ್ತು. ಆ, ನಾವು ಆಡಳಿತದಲ್ಲಿ ಸರ್ ಒಬ್ಬ ಜನರಿಗೆ ನಾವು ಪ್ರತಿಯೊಬ್ಬರು ಆಫೀಸ್ ಒಳಗಡೆ ಯಾರೇ ಬರಲಿ ಕಾಫಿ ಒಂದು ಕೊಡೋದಿಲ್ಲ ಸರ್. ನಾನಂತೂ ಗಂಟೆಗೊಂದ್ಸರಿ ಏನಕ್ಕೆ ಬಂದಿದ್ದೀರಿ, ಯಾಕೆ ಬಂದಿದ್ದೀರಿ, ಏನು ಅಷ್ಟು ಮಾನಿಟರ್ ಮಾಡ್ತಾ ಇದ್ದಾರೆ ಸರ್ ನಮ್ಮ ಸದಸ್ಯರು. ನಮ್ಮ ವಾಟರ್ ಸಪ್ಲೈ ಇಲ್ಲ, ನಮ್ಮ ರಾಜೇಶ್ ಇರ್ಬೋದು, ಹೇಗೆ ಇರ್ಬೋದು ಸರ್, ರಾತ್ರಿ ಆದರೂ ಕೆಲಸ ಮಾಡ್ತಾರೆ. ವಾಟರ್ ಸಪ್ಲೈ ವಿಚಾರದಲ್ಲಿ ನೀವು ಇವರು ಕೆಲಸ ಮಾಡ್ತಾರೆ ಸರ್. ಇವ್ರು ಹೆಂಗೆ ಅಂದ್ರೆ, ಇಲ್ಲ ನೀವು ಹೇಳ್ಬೇಕು, ಇಲ್ಲ ಪಬ್ಲಿಕ್ ಹೇಳ್ಬೇಕು, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಬೇಕು. ಅಂದ್ರೆ ಕೆಲಸ ಮಾಡೋದು ಇಲ್ಲ ಸರ್, ಆದ್ರೆ ಬೇರೆ ಹೇಳಿದ್ಮೇಲೆ ಮಾಡೋದು.
ನೋಡಿ. ಅಲ್ಲಪ್ಪ, ನಾನು ನೋಡಪ್ಪ, ನಾನು ಇವು ಯಾವುದು ನಾನು ಕೇಳಲ್ಲ ನೋಡಪ್ಪ.
ನಾಳೆ ನೋಡಪ್ಪ ಸಾಹೇಬ್ರು, ನಾನು ನೋಡಿ ಸರ್, ಒಂದು ಸರ್ ನೀವು ಹೇಳ್ಬೇಕು.
ಹೇಳಿ ಹೇಳಿ
ಟೈಮ್ ಹೋದಾಗ ಪೂರ್ತಿ ನಾವೇ ಮುಂದೆ ಬರುತ್ತೆ. ಮೇನ್ ರೋಡ್ ನಮ್ಮ I ಡಿಯಿಂದ ಸ್ಟಾರ್ಟ್ ಆಗಿ ಬ್ರಿಡ್ಜ್ ನಮ್ಮ ಸನ್ಮಾನ್ಯ ಸೇತುವೆ ಅಲ್ಲಿ ಮುಂದುವರಿ.
ಕೆಲಸ ಮಾಡಿಲ್ಲ, ಹೋಗ್ತಾ ಇದ್ರು, ಏನು ಅಭ್ಯಂತರ ಇಲ್ಲ. ನನಗೆ ಬೇಕಾಗಿದ್ದು ಸ್ವಚ್ಛತೆ ರೀ. ನಿಮ್ ಕಟ್ಕೊಂಡು ನಾನೇನ್ ಮಾಡ್ಬೇಕಿಲ್ಲಿ? ಎಷ್ಟು ಸರಿ ಹೇಳ್ಬೇಕು ನಿಮ್ಗೆ ಮದಾನ್ ನಿಮಗೆ ನಿಮಗೆ ಪ್ರತಿ ಸರಿ ಹೇಗಿದೆ ಅವ್ರ ರಿಪೋರ್ಟು? ಹಾ, ಇಲ್ಲಿ ನೋಡಿ, ಎಲ್ಲರೂ ಸರಿ ಇಲ್ಲ ಅಂತಾರೆ. ಅವನ ಕೆಲಸನೇ ಸರಿ ಇಲ್ಲ ಅಂದಮೇಲೆ ನಾವ್ ಯಾಕೆ ಇಟ್ಕೋಬೇಕು ಅವ್ರನ್ನ? ನಾನು ನೋಡಿ ಯಾಕೆ ಕೆಲಸ ಮಾಡಲ್ಲ. ಈ ಒಂದು ಈ ಮೂವತ್ತನೇ ಮೂವತ್ತೊಂದನೇ ತಾರೀಕುವರೆಗೆ ಟ್ರಾನ್ಸ್ಫರ್ ಆರ್ಡರ್ ಇದೆ, ಟೈಮ್ ಇದೆ. ಹಾಗಪ್ಪ, ಇದು ಯಾರ್ಯಾರು ಬೇಷ್ ಅದ ಬೇಷ್ ಇವ್ರು ಮಾತ್ರ ಅಲ್ಲ.
ಇಲ್ಲ ಸರ್, ನಾವು ಒಂದಂತೂ ಒಪ್ಕೋಬೇಕು.
ಈಗ ಹತ್ತು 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 ಹನ್ನೊಂದು ಅಲ್ಲಿ.